Darshan Parappana ಅಗ್ರಹಾರವನ್ನ ಸೇರಿ ಇವತ್ತು ಹನ್ನೆರಡನೇ ದಿನ. ನಿನ್ನೆಯಷ್ಟೇ ಯಾವ ರೀತಿಯ ಬೆಳವಣಿಗೆ ಆಗಿತ್ತು ಅನ್ನೋದನ್ನ ತಾವು ಗಮನಿಸಿದ್ದೀರಿ. ಕುಟುಂಬಸ್ಥರನ್ನ ಭೇಟಿಯಾದ ಮೇಲೆ ದರ್ಶನ್ ಮನಸ್ಥಿತಿ ಬದಲಾಗಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ಕುಟುಂಬಸ್ಥರಿದ್ರು. ಆದರೆ ದರ್ಶನ್ ಮನಸ್ಥಿತಿಯೇ ಬದಲಾಗಿಲ್ಲ. ಜೈಲಲ್ಲಿ ಇದ್ರೂ ಕೂಡ ದರ್ಶನ್ ಯಾವುದೇ ರೀತಿಯ ಬದಲಾವಣೆಯನ್ನ ಕಾಣ್ತಾ ಇಲ್ಲ. ಪ್ರಿಯತಮೆ Pavithra Gowda ಸ್ನೇಹಿತೆ ಸಮತಾನ ಕರೆಸ್ಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ಚರ್ಚೆಯನ್ನ ನಡೆಸಿದಾರಂತೆ. ನಟ ಧನ್ವೀರ್ಗೆ ಅವಕಾಶವನ್ನ ನೀಡದೆ ಈ ಸಮತಾ ಭೇಟಿಯಾಗೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದು. ಈ ಸಮತಾ ಪ್ರಿಯತಮೆ Pavithra Gowda ಸ್ನೇಹಿತೆ, ಇದೇ ಸಮತಾ ಜೊತೆಗೆ ದರ್ಶನ್ ಇಪ್ಪತ್ತು ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಇದೇ ವಿಚಾರ ಈಗ ದರ್ಶನ್ ಕುಟುಂಬದ ಆಕ್ಷೇಪಕ್ಕೂ ಕಾರಣ ಆಗ್ತಾ ಇದೆ. ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನವೀನ್. ಈಗ ಫೋನ್ ಸಂಪರ್ಕದಲ್ಲಿ ನವೀನ್, ಗಮನಿಸ್ತಾ ಇದ್ದೀವಿ, ಮೊನ್ನೆಯಷ್ಟೇ ತಾಯಿನ ಭೇಟಿಯಾದ ನಂತರ ಮನಸ್ಸು ಬದಲಾಗಬಹುದು, ಭಾವುಕರಾಗಿದ್ರು ದರ್ಶನ್, ಈ ರೀತಿ ಅನೇಕ ವಿಚಾರಗಳು ಗೊತ್ತಾದವು. ಆದ್ರೆ ನಿನ್ನೆ ಸಡನ್ಲಿ ಸಮತಾ ಬಂದು ಭೇಟಿಯಾದ ನಂತರ ಇನ್ನಷ್ಟು ಬೆಳವಣಿಗೆ ಆಗ್ತಾ ಇರೋದು. ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ದರ್ಶನ್ ಜೈಲಿಗೆ ಸೇರಿದ ನಂತರ ಈ ಒಂದು ಕೊಲೆ ಪ್ರಕರಣದಲ್ಲಿ ಏನೋ ಸಾಕಷ್ಟು ಬೆಳವಣಿಗೆಗಳೇನು ನಡೆದೋಗಿದ್ದು, ಅದಾದ ಬಳಿಕ ಏನೋ ಈ ಒಂದು ಕೊಲೆಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಿರುವ ಏನು Pavithra Gowda ಇದ್ದಾಳೆ, ಇವಳಿಂದ ಒಂದಷ್ಟು ದೂರ ಇರಬೇಕು ಅನ್ನೋದು ಅವರು ಮನೆಯವರು ಜೈಲಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿಯೂ ಕೂಡ, ಜೊತೆಗೆ ಭೇಟಿ ನೀಡಿ ಅವರ ಪತ್ನಿ ಮನೆಗೆ ಹೋದ ನಂತರವೂ ಕೂಡ ಕೆಲವೊಂದಷ್ಟು ಅಧಿಕಾರಿಗಳನ್ನ ಸಂಪರ್ಕಿಸಿ ಯಾವುದೇ ಕಾರಣಕ್ಕೂ Pavithra Gowda ಅವ್ರನ್ನ ದರ್ಶನ್ ಅವರ ಹತ್ರ ಬಿಡಬಾರ್ದು, ಹತ್ರ ಬಿಟ್ಟರೆ ಈಗಾಗಲೇ ಆಗಿರೋ ಘಟನೆಗಳು ಸಾಕು, ಮತ್ತದೇ ಮರುಕಳಿಸೋದು ಬೇಡ ಅಂತೇಳಿ ಅವರು ಸಾಕಷ್ಟು ಒಂದು ಮನವಿಯನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಈಗಾಗಲೇ ದರ್ಶನ್ ಅವರು ಈ ಒಂದು ಪ್ರಕರಣದಲ್ಲಿ ಏನೋ ಸಾಕಷ್ಟು ನೋವನ್ನು ಅನುಭವಿಸ್ತಾರೆ, ಮತ್ತೆ ಮತ್ತೆ ಅದು ಆಗೋದ್ರಿಂದಾಗಿ ಇನ್ನೊಂದಷ್ಟು ಸಮಸ್ಯೆಗಳಾಗ್ಬೋದು ಅನ್ನೋದು ಅವರ ಕುಟುಂಬದವರಾಗಿತ್ತು. ಆದ್ರೆ ನಿನ್ನೆ ದಿಢೀರ್ ಅಂತೇಳಿ ಏನು Pavithra Gowda ಆಪ್ತೆ ಆಗಿರ್ತಕ್ಕಂತಹ ಆ ಒಂದು ಮಹಿಳೆ ಇದ್ದು ನೇರವಾಗಿ ಸಮತಾ ನಿನ್ನೆ ಯಾರಿಗೂ ಗೊತ್ತಾಗದಂತೆ ಮಾಸ್ಕ್ ಅನ್ನ ಧರಿಸಿ ಜೈಲಿನ ಒಳಗಡೆ ಸೈಲೆಂಟ್ ಆಗಿ ಒಳಗಡೆ ಹೋಗಿದ್ಲು. ಬಳಿಕ ಭೇಟಿಯಾಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ದರ್ಶನ್ ಜೊತೆ ಮಾತನಾಡಿ ವಾಪಸ್ ಬರುವಾಗ್ಲೂ ಅಷ್ಟೇ ಯಾರಿಗೂ ಗೊತ್ತಾಗದಂತೆ ಸೈಲೆಂಟ್ ಆಗಿ ಕಾರ್ನ ತಾನು ತಂದಿದ್ದ ಕಾರ್ ಏನಿತ್ತು ಅದನ್ನ Parappana Agrahara ಜೈಲಿನ ಒಂದು ಕಿಲೋಮೀಟರ್ ದೂರ ನಿಲ್ಲಿಸಿ ಬಳಿಕ ಆಟೋದಲ್ಲಿ ಎಸ್ಕೇಪ್ ಆಗಿದ್ರು.
Okay
ಆದ್ರೆ ಈ ಒಂದು ಘಟನೆಯಿಂದಾಗಿ ದರ್ಶನ್ ಜೈಲಲ್ಲಿ ಬದಲಾಗ್ತಿದ್ದಾರೆ ಅನ್ನೋ ಒಂದಷ್ಟು ಮಾತೇನು ಪ್ರಾರಂಭದಲ್ಲಿ ಕೇಳಿ ಬಂದಿತ್ತು, ಅದು ಸತ್ಯವ ಅನ್ನೋ ಪ್ರಶ್ನೆ ಈಗ ಎದುರಾಗಿರುವಂತದ್ದು. Shripad.
okay thank you Naveen ಮಾಹಿತಿಗಾಗಿ. ಕೊಲೆಯ ಆರೋಪಿಯಾಗಿರುವಂತಹ Pavithra Gowda ಒಂದ್ ಕಡೆ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಾ ಇದ್ರೆ, ಈ Pavithra Gowda ಯಾರು? ನಟನೆ ಗೊತ್ತಿತ್ತ? Pavithra Gowda ಜೊತೆಗೆ ಸಿನಿಮಾದಲ್ಲಿ ಕೆಲಸ ಮಾಡಿದವರು ಈಗ Pavithra Gowda ವಿರುದ್ಧ ಒಂದೊಂದೇ ವಿಚಾರವನ್ನ ಬಯಲು ಮಾಡ್ತಾ ಇದ್ದಾರೆ, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನಟನೆ ಬರದೇ ಇದ್ರೂ Pavithra Gowda ದಿಮಾಕಿಗೇನ್ ಕಮ್ಮಿ ಇರ್ಲಿಲ್ವಂತೆ. Republic Kannada ಕ್ಕೆ ನಿರ್ದೇಶಕಿ ಚಂದ್ರಕಲಾ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಇಂಟ್ರೆಸ್ಟೇ ಇಲ್ದಲೆ ಒಂಥರ ಲೀಲಾಜಾಲವಾಗಿ ನೋಡೋಣ ಬೇಕಾ ಬೇಡವಾ ಅನ್ನೋ ಥರನೇ ಬಂದು ಅವತ್ತು ನೈಟು ಆ್ಯಕ್ಟ್ ಮಾಡಿದ್ರು. ಆ್ಯಕ್ಟ್ ಕೂಡ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿರಲಿಲ್ಲ, ಇಷ್ಟ ಆಗಲಿಲ್ಲ ನಮಗೆ. ಸಿಕ್ಕಾಪಟ್ಟೆ ಸೈಕಲ್ ಇತ್ತು. ನಾನು ಹೇಳೋರ್ಗು ಹೇಳಿ ಮಾಡೋರ್ಗು ಪ್ರಯತ್ನ ಮಾಡಿದೆ. ತುಂಬ ಟೇಕ್ಸ್ಗಳು, ತುಂಬ ಟೇಕ್ಸ್ ಅಂದರೆ ನಮಗೆ ನೀರಸ ಆಗೋಯ್ತು. ಈ ಬೇಕಾ ಯಾಕಿದು ಈ ಥರ ನಾನು ತಪ್ಪು ಮಾಡಿಕೊಂಡೆ. ಸುಮ್ ಅಷ್ಟೊತ್ತಿಗಾಗಲೇ ತುಂಬ ಜನ ನಾವು ಇಂಟರ್ವ್ಯೂ ಮಾಡಿ ಒಳ್ಳೊಳ್ಳೆ ಹೆಣ್ಮಕ್ಳು ಇದ್ದರು. ಸಣ್ಣ ಪುಟ್ಟ ರೀಸನ್ ನಾನು ಹೇಳಿದ್ನಲ್ಲ, ಅರವತ್ತು ಜನ ನಾವು ಅರವತ್ತು ದಿನ ನಾವು ಹೊರಗಡೆ ಇರಬೇಕು. ಕೆಲವರೆಲ್ಲ ಒಂದು ಲೇಡಿ ಡೈರೆಕ್ಟ್ರು ಕಂಫರ್ಟಬಲ್ ಆಗಿರುತ್ತೆ ಓಕೆ ಅಂತ ಎಲ್ಲರೂ ಇಷ್ಟಪಡೋರು. ಇನ್ನು ಕೆಲವ್ರು ಫ್ಯಾಮ್ಲಿ ಜೊತೆ ಬರ್ತೀವಿ ಅನ್ನೋರು, ಅದು ನಮ್ಗೆ ಅನ್ಕಂಫರ್ಟಬಲ್ ಆಗ್ತಿತ್ತು ಮತ್ತು ಜೊತೆಗೆ ಬರ್ಡನ್ ಆಗ್ತಿತ್ತು. ನಾವು ಒಂದು ಇಡೀ ಅವರು ತಾಯಿಯವರು ತಮ್ಮನೆಲ್ಲ ಕರ್ಕೊಂಡು ಹಿಂಗೆ ಓಡಾಡಬೇಕು ಅಂದರೆ ಕಷ್ಟ ಆಗುತ್ತಲ್ಲ ನನಗೆ, ನಾನು ಅವಾಗ ಬೇಡ ಅಂತಿದ್ದೆ. ಸೊ ಹಂಗಾಗಿ ಆ ಒಂದು ಇದರಲ್ಲಿ ಒಪ್ಪಿಗೆ ತೊಗೊಂಡು ಮಾಡಿದ್ದು ಪವಿತ್ರ. ಸೊ ಆಮೇಲೆ ಇಲ್ಲ ಮೇಡಮ್ ನನಗೆ ಕಂಫರ್ಟಬಲ್, ನಾನು ನೈಟು ಬೆಳಗಿನ ಜಾವವರೆಗೂ ಸ್ವಲ್ಪ ಕಷ್ಟಪಟ್ಕೊಂಡೆ ಶೂಟಿಂಗ್ ಮಾಡಿದ್ವಿ ಅವತ್ತು. ಒಂದು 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 ಕಡೆ ಅವರಿಗೆ ಬಟ್ಟೆ ಚೇಂಜ್ ಮಾಡುವಂಥ ಇದು ಬಂತು. ಈಗ ನೀವೇ ಹೇಳಿ ಸರ್, ನನ್ನ ನನಗೆ ಬಿಫೋರೇ ಕ್ಯಾರವನ್ ಕೊಡೋಷ್ಟು ಅವರೇನು ಬೆಳೆದಿರಲಿಲ್ಲ. ಸೊ ಕಂಫರ್ಟಬಲಿಗೆ ಮಾಡಬೇಕಿತ್ತು, ನಾನು ಒಪ್ಕೋತೀನಿ. ನಾನು ನನ್ನ ಕಾರಲ್ಲೇ ಅರೇಂಜ್ ಮಾಡಿದ್ದೆ, ಬಟ್ ಅವ್ರು ಕಾರಲ್ಲಿ ಚೇಂಜ್ ಮಾಡಲ್ಲ ಅಂತಂದರು. ಸ್ವಲ್ಪ ಕಿರಿಕ್ ಮಾಡಿದ್ರು, ಡ್ರೆಸ್ ಚೇಂಜ್ ಮಾಡಲ್ಲ ಅಂತ. ಎಲ್ಲಿ ಅಂದರೆ ನಾಗರಬಾವಿ, ಈಗ ರೇಣುಕಾಸ್ವಾಮಿ ಏನು ತೀರ್ಕೊಂಡಿದ್ರು ಜಸ್ಟು ಸ್ವಲ್ಪ ಮುಂದೆನೇ ಅಲ್ಲಿ ನಾವು ಶೂಟ್ ಮಾಡ್ತಾಯಿದ್ವಿ ನೈಟೆಲ್ಲ. ಅದು ಅಲ್ಲಿ ಒಂದು ಕಡೆ ಒಂದು ಸೈಕಲ್ ಶಾಪ್ ಅದೆಲ್ಲ ಇತ್ತು. ಮಿಡ್ ನೈಟು ಯಾರಿಗೂ ಇದು ಮಾಡೋಕ್ಕಾಗಲ್ಲ. ಅಲ್ಲೊಂದು ಕಡೆ ಅರೇಂಜ್ ಮಾಡಿ ಕೊಟ್ಟೆ ಡ್ರೆಸ್ ಚೇಂಜ್ ಮಾಡಾಗ. ಆವಾಗಲೂ ಸ್ವಲ್ಪ ಮಾಡೋದಿಲ್ಲ ನಾನು, ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತಂದರು. ಸೊ ಇಲ್ಲ ಪವಿತ್ರ ನೀವು ಮಾಡಲೇಬೇಕು ಅಂತ ಹೇಳಿ ಇದು ಮಾಡಿದ್ವಿ. ಆವಾಗ ಒಂದು ಸಣ್ಣ ಚೇಂಜಸ್ ಆಯಿತು, ಅದು ಮಾಡ್ಕೊಂಡು ಬಂದರು. ನೀವು ಏನೇ ಮಾಡಿದ್ರು ಅವತ್ತೆಲ್ಲ.